ನೋಡ, ಒಂದು ಅಂಕಿ, ಒಂದ ಅಂಕಿ ಇರ್ಬೇಕ. ಒಂದು ಅಂಕಿಯ ಚಿಕ್ಕ ಸಂಖ್ಯೆ, ಇಲ್ಲಿ ಚಿಕ್ಕದ್ ಬರ್ಬೇಕ. ಚಿಕ್ಕ ಸಂಖ್ಯೆ ಅಂದ್ರೆ ಯಾವುದು? ಜೀರೋ, ಜೀರೋ. ದೊಡ್ಡ ಸಂಖ್ಯೆ ಅಂದ್ರೆ, ದೊಡ್ಡ ಸಂಖ್ಯೆ ಅಂದ್ರೆ ಒಂದ ಅಂಕಿ ಇರ್ಬೇಕ. ಯಾವುದು?
9.
Very good. ದೊಡ್ಡ ಸಂಖ್ಯೆ ಯಾವ್ದು ಇರ್ತೈತಿ? 9 ಇರ್ತೈತಿ. 9ನೇ ಯಾಕೆ ದೊಡ್ಡದಾಗತ್ತೆ ಅಂದ್ರೆ ಅದ್ರ ನೆಕ್ಸ್ಟ್ ಬರ್ತಕ್ಕಂಥ ಸಂಖ್ಯೆ ಯಾವ್ದು ಇರ್ತೈತಿ? 10.
10.
10 ಅನ್ನೋದು ಏನಾಗಿರ್ತೈತಿ? 2 ಅಂಕಿ ಇರ್ತಾವ. 10 ಅನ್ನೋದು 2 ಅಂಕಿ ಇರ್ತಾವ. ಅದಕ್ಕೆ ನಾವು 9 ಅನ್ನೋದು ದೊಡ್ಡದಾಗೈತಿ. ನೆಕ್ಸ್ಟ್ 2 ಅಂಕಿಯ ಚಿಕ್ಕ ಸಂಖ್ಯೆ, 2 ಅಂಕಿಯ ಚಿಕ್ಕ ಸಂಖ್ಯೆ ಅಂದ್ರೆ ಯಾವ್ದು ಬರ್ತೈತಿ? 10 ಬರ್ತೈತಿ.
10.
2 ಅಂಕಿಯ ಚಿಕ್ಕ ಸಂಖ್ಯೆ ಅಂದ್ರೆ 10 ಬರ್ತೈತಿ.
10.
ದೊಡ್ಡ ಸಂಖ್ಯೆ ಅಂದ್ರೆ ಯಾವ್ದು ಬರ್ತೈತಿ?
99.
99. Very good. Next 3 ಅಂಕಿ ಸಂಖ್ಯೆ ಅದ್ರೊಳಗೆ ಚಿಕ್ಕ ಸಂಖ್ಯೆ ಅಂದ್ರೆ
100.
300 ಬರ್ತೈತಿ. 3 ಅಂಕಿಯ ಚಿಕ್ಕ ಸಂಖ್ಯೆ ಅಂದ್ರೆ 100 ಬರ್ತೈತಿ. ದೊಡ್ಡ ಸಂಖ್ಯೆ ಅಂದ್ರೆ
999.
999. Very good. Next 4 ಅಂಕಿ, 4 ಅಂಕಿಯ ಚಿಕ್ಕ ಸಂಖ್ಯೆ ಅಂದ್ರೆ ಯಾವ್ದು ಬರ್ತೈತಿ?
1000.
1000. ಇದ್ರ ನೆಕ್ಸ್ಟ್ ಬರ್ತಕ್ಕಂಥ ಸಂಖ್ಯೆನ 1000 ಆಗಿರ್ತೈತಿ. 999ರ ಮುಂದಿನ ಬರ್ತಕ್ಕಂಥದ್ದು 1000 ಆಗಿರ್ತೈತಿ.
1000.
1000ಕ್ಕೆ 4 ಅಂಕಿ ಬಂದಿರ್ತಾವ. 4 ಅಂಕಿ ಬರುದ ಫಸ್ಟ್ ನಂಬರ್ ಅಂದ್ರೆ 1000. ಅದಕ್ಕೆ ಮತ್ತು ಇದ್ರ ದೊಡ್ಡ ಸಂಖ್ಯೆ ಅಂದ್ರೆ 9999.
9,999.
ಇದ್ರ ಮುಂದೆ ಬರ್ತಕ್ಕಂಥ ಸಂಖ್ಯೆ 10,000 ಆಗಿರ್ತೈತೆ.
10,000.
10,000ಕ್ಕೆ ಎಷ್ಟು ಸಂಖ್ಯೆ ಆಕಾವು? 5 ಸಂಖ್ಯೆ ಆಕಾವ, 5 ಅಂಕಿ ಆಕಾವ. ಹಂಗ 5 ಅಂಕಿಯ ಚಿಕ್ಕ ಸಂಖ್ಯೆ ಅಂದ್ರ, 5 ಅಂಕಿಯ ಚಿಕ್ಕ ಸಂಖ್ಯೆ ಅಂದ್ರ 10,000. ಇದ 10,000 ಸಣ್ಣದಾಗಿರ್ತೈತೆ. ನೆಕ್ಸ್ಟ್ ದೊಡ್ಡ ಸಂಖ್ಯೆ ಅಂದ್ರ 99,999. ಅಲ್ಲ, 5 ಅಂಕಿಯ ದೊಡ್ಡ ಸಂಖ್ಯೆ ಇದೆ. ಇದ್ರ ಮುಂದೆ ಬರ್ತಕ್ಕಂಥದ್ದು ಯಾವ್ದು ಇರ್ತೈತಿ? 1 ಲಕ್ಷ ಇರ್ತೈತಿ. 1 ಲಕ್ಷ ಅನ್ನೋದು 5 ಪೂಜ್ ಬಂದಿರ್ತಾವ. ಅದಕ್ಕೆ 1 ಲಕ್ಷಕ್ಕೆ 5 ಪೂಜ್ ಬಂದಿರ್ತಾವು. ಇದು ಒಂದು ಕೂಡಿಸ್ರಿ ಟೋಟಲ್ ಎಷ್ಟು ಸಂಖ್ಯೆ ಆಕಾವು? 6 ಅಂಕಿ ಆಕಾವು. ಹೌದಾ? 6 ಅಂಕಿಯ ದೊಡ್ಡ ಸಂಖ್ಯೆ ಚಿಕ್ಕ ಸಂಖ್ಯೆ ಆಕತಿ ಇದು. 6 ಅಂಕಿಯ ಚಿಕ್ಕ ಸಂಖ್ಯೆ ಯಾವ್ದಾಕತೆ ಅಂದ್ರ 1 ಲಕ್ಷ ಆಕತೆ. ನೋಡ, ಒಂದು ಅಂಕಿಯ ಚಿಕ್ಕ ಸಂಖ್ಯೆ, ಒಂದು ಅಂಕಿಯ ಚಿಕ್ಕ ಸಂಖ್ಯೆ ಮತ್ತು ದೊಡ್ಡ ಸಂಖ್ಯೆಯ ವ್ಯತ್ಯಾಸ, ದೊಡ್ಡ ಸಂಖ್ಯೆಯ ನಡುವಿನ ವ್ಯತ್ಯಾಸ ಕಂಡುಹಿಡಿಯಿರಿ. ನಡುವಿನ ವ್ಯತ್ಯಾಸ ಕಂಡು ಹಿಡೀರಿ ಅಂತ ಬಂತ.
ಒಂದ್ ಅಂಕಿಯ ಚಿಕ್ಕ ಸಂಖ್ಯೆ ಅಂದ್ರೆ ಯಾವುದು? ಒಂದ್ ಅಂಕಿಯ ಚಿಕ್ಕ ಸಂಖ್ಯೆ ಅಂದ್ರೆ ಯಾವುದು?
0.
0. Very good. ಒಂದ್ ಅಂಕಿಯ ಚಿಕ್ಕ ಸಂಖ್ಯೆ ಅಂದ್ರೆ 0. ಒಂದು ದೊಡ್ಡ ಸಂಖ್ಯೆ, ದೊಡ್ಡ ಸಂಖ್ಯೆ ಅದು ಯಾವ್ದಿರ್ಬೇಕು? ಒಂದ್ ಅಂಕಿದನೇ ಇರ್ಬೇಕ. ದೊಡ್ಡದು ಯಾವುದು? 9. ವ್ಯತ್ಯಾಸ ಅಂದ್ರ ಇದನ್ನ ಮೈನಸ್ ಮಾಡ್ಬೇಕು. ಇದ್ರೊಳಗ ಈ ಜೀರೋದಾಗ 9 ಮೈನಸ್ ಮಾಡಿದ್ರ ಬರ್ತಾ ಉತ್ತರ ಎಷ್ಟಾಗತಿ?
9.
9 ಆಕತೆ. ಈ ಸರಿ ಉತ್ತರ 9. ಹಂಗ ದೊಡ್ಡ ಒಂದು ಅಂಕಿಯ ಚಿಕ್ಕ ಸಂಖ್ಯೆ, ಒಂದು ಅಂಕಿಯ ಚಿಕ್ಕ ಸಂಖ್ಯೆ ಮತ್ತು ದೊಡ್ಡ ಸಂಖ್ಯೆ, ಎರಡು ಅಂಕಿಯ ದೊಡ್ಡ ಸಂಖ್ಯೆಯ ನಡುವಿನ ವ್ಯತ್ಯಾಸ ಕೇಳ್ರ. ವ್ಯತ್ಯಾಸ ಕಂಡು ಹಿಡೀರಿ ಅಂದ್ರ ನೋಡ, ಈಗ ಒಂದ್ ಅಂಕಿಯ ಚಿಕ್ಕ ಸಂಖ್ಯೆ, ಒಂದ್ ಅಂಕಿಯ ಚಿಕ್ಕ ಸಂಖ್ಯೆ ಅಂದ್ರೆ ಯಾವುದು?
0.
0. ಒಂದು ಅಂಕಿಯ ಚಿಕ್ಕ ಸಂಖ್ಯೆ ಅಂದ್ರೆ 0. ನೆಕ್ಸ್ಟ್ ಎರಡು ಅಂಕಿಯ ದೊಡ್ಡ ಸಂಖ್ಯೆ, ಎರಡು ಅಂಕಿ ಇರಬೇಕು, ಅದು ದೊಡ್ಡದಿರ್ಬೇಕು. ಎರಡು ಅಂಕಿಯ ದೊಡ್ಡ ಸಂಖ್ಯೆ ಯಾವುದು?
99.
99. ನಡುವಿನ ವ್ಯತ್ಯಾಸ ಕಂಡುಹಿಡ್ಬೇಕಂದ್ರ ಮೈನಸ್ ಮಾಡ್ಬೇಕು. ಮೈನಸ್ 99. ಜೀರೋದಾಗ 99 ಮೈನಸ್ ಮಾಡಿದ್ರೆ ನಮ್ಮ ಉತ್ತರ ಎಷ್ಟಾಕತಿ?
99.
99 ಆಕತೆ. ನೆಕ್ಸ್ಟ್ ಒಂದ್ ವೇಳೆ ಒಂದ್ ಅಂಕಿಯ ದೊಡ್ಡ ಸಂಖ್ಯೆ, ಒಂದು ಅಂಕಿಯ ದೊಡ್ಡ ಸಂಖ್ಯೆ, ಒಂದು ಅಂಕಿಯ ದೊಡ್ಡ ಸಂಖ್ಯೆ ಮತ್ತು ಎರಡು ಅಂಕಿಯ ಚಿಕ್ಕ ಸಂಖ್ಯೆಯ ವ್ಯತ್ಯಾಸ ಕೇಳ್ರ. ಚಿಕ್ಕ ಸಂಖ್ಯೆಯ ನಡುವಿನ ವ್ಯತ್ಯಾಸ, ನಡುವಿನ ವ್ಯತ್ಯಾಸ ಅಂತ ಕೇಳಿದ್ರೆ ನಾವೇನ್ ಮಾಡ್ಬೇಕು? ಮೈನಸ್ ಮಾಡ್ಬೇಕಾ? ವ್ಯತ್ಯಾಸ ಕಂಡು ಹಿಡಿಯಿರಿ. ನೋಡ, ಈಗ ಒಂದ್ ಅಂಕಿಯ ದೊಡ್ಡ ಸಂಖ್ಯೆ, ಒಂದ್ ಅಂಕಿಯ ದೊಡ್ಡ ಸಂಖ್ಯೆ ಅಂದ್ರೆ ಯಾವುದು?
9.
9. ಒಂದ್ ಅಂಕಿಯ ದೊಡ್ಡ ಸಂಖ್ಯೆ ಅಂದ್ರೆ 9.
9.
9 ಮೈನಸ್ ಎರಡು ಅಂಕಿಯ ಚಿಕ್ಕ ಸಂಖ್ಯೆ, ಎರಡು ಅಂಕಿಯ ಚಿಕ್ಕ ಸಂಖ್ಯೆ ಅಂದ್ರೆ ಯಾವುದು?
10.
10. Very good. ಎರಡು ಅಂಕಿಯ ಚಿಕ್ಕ ಸಂಖ್ಯೆ ಅಂದ್ರೆ 10. ಇವುಗಳ ನಡುವಿನ ವ್ಯತ್ಯಾಸ ಅಂದ್ರೆ ಏನ್ ಮಾಡ್ಬೇಕು ನಾವು? ಕಳಿಬೇಕ, ಮೈನಸ್ ಮಾಡ್ಬೇಕ.
ಕಳಿಬೇಕು.
ಇದು ಉತ್ತರ ಎಟ್ ಬರತಿ? ಇದು ಎರಡಕ್ಕ ನಡುಕಿನ ವ್ಯತ್ಯಾಸ ಅಂದ್ರ 9ರಾಗ 10 ಕಳೆದು ಅಂದ್ರು ಒಂದ, 10ರಾಗ 9 ಕಳೆದ್ರು ಒಂದ ಬರ್ತೈತಿ. ಸರಿ ಉತ್ತರ ಎಷ್ಟು ಅದ್ರದ? 1.
1.
ತಿಳಿತು? ಹಂಗ ಇನ್ನ ಎರಡು ಅಂಕಿಯ ದೊಡ್ಡ ಸಂಖ್ಯೆ, ಎರಡು ಅಂಕಿಯ ದೊಡ್ಡ ಸಂಖ್ಯೆ, ದೊಡ್ಡ ಸಂಖ್ಯೆ ಮತ್ತು ಒಂದು ಅಂಕಿಯ ಚಿಕ್ಕ ಸಂಖ್ಯೆಯ ನಡುವಿನ ವ್ಯತ್ಯಾಸ, ಒಂದು ಅಂಕಿಯ ಚಿಕ್ಕ ಸಂಖ್ಯೆಯ ನಡುವಿನ ವ್ಯತ್ಯಾಸ ಕಂಡು ಹಿಡೀರಿ ಅಂತ ಬಂತಂದ್ರ ನೋಡ, ಎರಡು ಅಂಕಿಯ ದೊಡ್ಡ ಸಂಖ್ಯೆ, ಎರಡು ಅಂಕಿಯ ದೊಡ್ಡ ಸಂಖ್ಯೆ ಅಂದ್ರೆ ಯಾವುದು?
99.
99. ಎರಡು ಅಂಕಿಯ ದೊಡ್ಡ ಸಂಖ್ಯೆ ಅಂದ್ರ 99.
99.
ಮತ್ತ ಏನು ಒಂದು ಅಂಕಿಯ ಚಿಕ್ಕ ಸಂಖ್ಯೆ, ಒಂದು ಅಂಕಿಯ ಚಿಕ್ಕ ಸಂಖ್ಯೆ ಅಂದ್ರೆ ಯಾವುದು?
0.
0. Very good. ಅದ್ರೊಳಗೆ ಏನು ಕೇಳ್ಯಾರ ಅವರು? ವ್ಯತ್ಯಾಸ ಕೇಳ್ಯಾರ. ವ್ಯತ್ಯಾಸ ಅಂದ್ರೆ ಏನು ಮಾಡ್ಬೇಕು ನಾವು?
ಕಳಿಬೇಕು.
ಮೈನಸ್ 0 ಅಂದ್ರೆ 99 ಮೈನಸ್ 0 ಅಂದ್ರೆ ಎಷ್ಟಾಗತಿ?
99.
99 ಆಕತಿ. ಸರಿ ಉತ್ತರ ಎಷ್ಟ?
99.
99. ತಿಳಿತು? ನೆಕ್ಸ್ಟ್ ನೋಡ, ಮೂರು ಅಂಕಿಯ ದೊಡ್ಡ ಸಂಖ್ಯೆ ದೈವಿಕ.
ಹ್ಞೂ.
ಮೂರು ಅಂಕಿಯ ದೊಡ್ಡ ಸಂಖ್ಯೆ ಮತ್ತು ಎರಡು ಅಂಕಿಯ ಚಿಕ್ಕ ಸಂಖ್ಯೆ, ಎರಡು ಅಂಕಿಯ ಚಿಕ್ಕ ಸಂಖ್ಯೆ, ಚಿಕ್ಕ ಸಂಖ್ಯೆಯ ನಡುವಿನ ವ್ಯತ್ಯಾಸ. ವ್ಯತ್ಯಾಸ ಅದ್ ಕೇಳ್ರೆ ಏನ್ ಮಾಡ್ಬೇಕು ನಾವು? ಕಳಿಬೇಕು. ವ್ಯತ್ಯಾಸ ಕಂಡು ಹಿಡೀರಿ. ನೋಡ, ಎರಡು ಮೂರು ಅಂಕಿಯ ದೊಡ್ಡ ಸಂಖ್ಯೆ ಅಂದ್ರೆ ಯಾವ್ದ? ಮೂರು ಅಂಕಿಯ ದೊಡ್ಡ ಸಂಖ್ಯೆ ಅಂದ್ರ ಓ ವೆರಿ ಗುಡ್, 999.
999. ಹ್ಞೂ.
ನೆಕ್ಸ್ಟ್ ಎರಡು ಅಂಕಿಯ ಚಿಕ್ಕ ಸಂಖ್ಯೆ, ಎರಡು ಅಂಕಿಯ ಚಿಕ್ಕ ಸಂಖ್ಯೆ ಅಂದ್ರೆ ಯಾವ್ದ? ಎರಡು ಅಂಕಿಯ ಚಿಕ್ಕ ಸಂಖ್ಯೆ ಅಂದ್ರ
10.
Very good. Minus minus ಎದಕ್ ಮಾಡ್ಬೇಕು? ವ್ಯತ್ಯಾಸ ಅದ್ ಕೇಳ್ಯಾರಲ್ಲ ಅವ್ರು, ನಾವ್ ಏನ್ ಮಾಡ್ಬೇಕು ಅದಕ್ಕ? ಮೈನಸ್. ಮೈನಸ್ ಎಷ್ಟ?
10.
10. Very good. ಇದ್ರೊಳಗ 999ಒಳಗ 10 ಕಳೆದ್ರೆ ಎಷ್ಟಾಗತಿ?
981.
89. 10 ಅಟ್ಟ ಕಳಿಬೇಕು. ನಾ ಅದು ಹೆಂಗೆ ಮಾಡ್ಬೇಕು ನೋಡ, ಈಗ ಡಬಲ್ ತ್ರಿಬಲ್ ಒಂಬತ್ತು, ತ್ರಿಬಲ್ ಒಂಬತ್ತು ಮೈನಸ್ 10 ಎತ್ ಮಾಡಿದ್ರೆ ಈ ಒಂಬತ್ತರಾಗ 0 ಕಳೆದ್ರ 9, ಒಂಬತ್ತರಾಗ 1 ಕಳೆದ್ರ 8, ಒಂಬತ್ತರಾಗ ಏನೂ ಇಲ್ಲ ಅಂದ್ರೆ ಇಲ್ಲಿ ಇರ್ತೈತಿ? 0 ಇರ್ತೈತಿ. ಒಂಬತ್ತರಾಗ 0 ಕಳೆದ್ರ ಸರಿ ಉತ್ತರ ಎಟ್ಟ?
9. 989.
989. ಸರಿಯಾದ ಉತ್ತರ 989.